ಶ್ರೀಮತಿ ನಾಗರತ್ನ ಚಂದ್ರಶೇಖರ್ ಅವರ ಚದುರಿದ ಚಿತ್ತಾರಗಳು ಕಥಾ ಸಂಕಲನದ ಬಗ್ಗೆ ಒಂದೆರಡು ಮಾತುಗಳು. ಶ್ರೀಮತಿ ನಾಗರತ್ನ ಚಂದ್ರಶೇಖರ್ ಅವರು ತಮ್ಮ ಬರಹಗಳ ಮೂಲಕ ಕನ್ನಡ ಓದುಗರಿಗೆ ಚಿರಪರಿಚಿತರಾದವರು. ಸಣ್ಣ ಕಥೆ, ವಿಮರ್ಶೆ, ಪ್ರಬಂಧ ಇವರ ಆಸಕ್ತಿಯ ಕ್ಷೇತ್ರ. ಗ್ರಾಹಕರ ವೇದಿಕೆಯ ಸದಸ್ಯರಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ, ಹವ್ಯಾಸಿ ಪತ್ರಕರ್ತೆಯಾಗಿ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುತ್ತಿದ್ದಾರೆ. ಈಗಾಗಲೇ 4 ಪ್ರಬಂಧ ಸಂಕಲನ, 2 ಕಥಾ ಸಂಕಲನ, 2 ಮಕ್ಕಳ ಕಥಾ ಸಂಕಲನ, 2 ಕವನ ಸಂಕಲನ ಹಾಗೂ 1 ಅಂಕಣ ಬರಹ ಪ್ರಕಟಿಸಿದ್ದಾರೆ. ಪ್ರಸ್ತುತ ಚದುರಿದ ಚಿತ್ತಾರಗಳು ಅವರ 11ನೇ ಕೃತಿ. ಇದೊಂದು ಕಥಾ ಸಂಕಲನವಾಗಿದ್ದು, ಇದರಲ್ಲಿ ಹೆಣ್ಣಿನ ವಿವಿಧ ಮುಖಗಳನ್ನು ವಿಶಿಷ್ಟ ಕಥನತಂತ್ರದಿಂದ ಕಟ್ಟಿಕೊಟ್ಟಿದ್ದಾರೆ. ಈ ಕಥಾ ಸಂಕಲನದಲ್ಲಿ ಒಟ್ಟು 24 ಕಥೆಗಳಿವೆ. ಅವುಗಳೆಂದರೆ ಎರಡೆಳೆ ಸರ, ಯಾರವನು, ಪ್ರೀತಿಗೊಂದು ಎಲ್ಲೆ ಎಲ್ಲಿದೆ, ಪ್ರೀತಿ, ಪವಿತ್ರ ಬಂಧನ, ಪರಿವರ್ತನೆ ಹಾದಿಯಲ್ಲಿ, ಪರೀಕ್ಷೆ, ಒಂಟಿ, ಬಯಲಾದ ಸತ್ಯ, ಮರೀಚಿಕೆ, ಮರಳಿ ಗೂಡಿಗೆ, ಮನೆ ಬಾಡಿಗೆಗಿದೆ, ಹನುಮನ ಹುಂಡಿ, ನಿರ್ಧಾರ, ಬಯಕೆ ಫಲಿಸಿತು, ಆತ್ಮಾವಲೋಕನ, ಕೈಗೆಟುಕದ ಹೂವು, ಆ ಬಲೆ, ಮನೆಗೆ ಬಂದ ಸೊಸೆ, ಅಮೆಜಾನ್ ಕಾಡಿನಲ್ಲಿ ತಾಯಿ ಮಗನ ಪುನರ್ಮಿಲನ, ಸೀಮಾರೇಖೆ, ಬರಿದಾದ ಒಡಲಲ್ಲಿ ಕಣ್ಣೀರ ಕಡಲು, ಬಿಳಿಗೌಡ ಮತ್ತು ಕರಿನಾಯಿ ಹಾಗೂ ಮರದ ಸಾವು. ಲೇಖಕಿಯು ಒಂದೊಂದು ಕಥೆಯಲ್ಲಿಯೂ ವಿವಿಧ ತಂತ್ರಗಳನ್ನು ಉಪಯೋಗಿಸಿ ಕಥೆಯನ್ನು ಹೆಣೆದಿದ್ದಾರೆ. ಬಹುಪಾಲು ಕಥೆಗಳು ಓದಿಸಿಕೊಂಡು ಹೋಗುತ್ತವೆ ಹಾಗೂ ಕುತೂಹಲವನ್ನು ಹುಟ್ಟಿಸುತ್ತವೆ. ಪದೇ ಪದೇ ಓದಬೇಕೆಂಬ ಹಂಬಲವನ್ನು ಹುಟ್ಟಿಸುತ್ತದೆ. ಶ್ರೀಮತಿ ನಾಗರತ್ನ ಚಂದ್ರಶೇಖರ ಅವರ ಚದುರಿದ ಚಿತ್ತಾರಗಳು ಕಥಾ ಸಂಕಲನದಿಂದ ಇಂದು ನಾನು ಒಂದು ಕಥೆಯನ್ನು ಆರಿಸಿಕೊಂಡು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ನಾನು ಎಂದರೆ ಗುರುಪ್ರಸಾದ್ ಹಾಲ್ಕುರಿಕೆ. ಕಥೆಯ ಶೀರ್ಷಿಕೆ ಬಿಳಿಗೌಡ ಮತ್ತು ಕರಿನಾಯಿ. ಏ ಕೆಂಪ, ಬಿಳಿಗೌಡನ ಮನೆ ಹತ್ರ ಹೋಗಿದ್ಯಾ? ಯಾಕಣ್ಣ, 3 ದಿನ ಆತು ಅವನು ಈ ಕಡೆ ಬಂದೇ ಇಲ್ಲ. ಅವನ ಕರಿನಾಯಿ ಸತ್ತೋದ್ಮೇಲೆ ಯಾಕೋ ಅವನು ಬಹಳ ತಗ್ಗೋಗವನೆ. ಏ, ನಾಯಿ ಸತ್ತು ಆಗಲೇ ತಿಂಗಳಾಯ್ತಲ್ಲ, ನಾಯಿ ವಿಷಯ ಅಲ್ಲ ಬಿಡು. ಅವನ ಅವ್ವಂಗೆ ಜಡ್ಡು ಜಾಸ್ತಿಯಾಗಿ ಹಾಸಿಗೆ ಹಿಡಿದು ವಾರ ಆಯ್ತಂತೆ. ಈಗ್ಲೋ ಆಗ್ಲೋ ಅನ್ನೋ ಸುದ್ದಿ ಬಂತು, ಅದಕ್ಕೆ.
ಹಂಗಾರೆ ಈಗಲೇ ಆ ಕಡೆ ಹೋಯ್ತೀನಿ ಬಿಡಣ್ಣ, ಸಂಜೆ ನಿಂಗೆ ಸಿಕ್ಕಾಗ ಹೇಳ್ತೀನಿ. ಸಿದ್ದ ಹೆಗಲ ಮೇಲೆ ಟವಲ್ ಒದರಿಕೊಂಡು ಕಟ್ಟೆ ಮೇಲಿಂದ ಕೆಳಕ್ಕೆ ಜಿಗಿದು ಊರ ಹೊರಗಿದ್ದ ಬಿಳಿಗೌಡನ ಹೊಲಮನೆಯತ್ತ ಹೆಜ್ಜೆ ಹಾಕಿದ. ಮನೆ ಮುಂದೆ ಅದಾಗಲೇ ಸಾಕಷ್ಟು ಜನ ಜಮಾಯಿಸಿದ್ದರು. ಎಲ್ಲರೂ ಕೆಟ್ಟ ಸುದ್ದಿಯ ನಿರೀಕ್ಷೆಯಲ್ಲೇ ಇದ್ದಂತಿತ್ತು. ಶಾನುಭೋಗರ ಸವಾರಿಯೂ ಅತ್ತ ಬರುವುದು ಕಂಡು ಜನ ಅವರಿಗೆ ಗೌರವ ಸೂಚಕವಾಗಿ ದಾರಿ ಬಿಟ್ಟು ದೂರ ಸರಿದು ನಿಂತರು. ಪಡಸಾಲೆಯಲ್ಲಿ ಚಾಪೆಯ ಮೇಲೆ ಮಲಗಿದ್ದ ಪಾರ್ವತಿಗೆ ಅದಾಗಲೇ ಏದುಸಿರು, ಕಣ್ಣು ಭಾರವಾಗತೊಡಗಿತ್ತು. ಪಕ್ಕದಲ್ಲೇ ನಿಂತಿದ್ದ ಮಗ, ಸೊಸೆ, ಮೊಮ್ಮಕ್ಕಳು ಯಾರನ್ನೂ ಗುರುತಿಸಲಾಗದಂತೆ ದೃಷ್ಟಿ ಒಂದೇ ಕಡೆ ಕೀಲಿಸಿಕೊಂಡದ್ದು. ನಿಂಗ ಅವ್ವನ ಕಿವಿ ಬಳಿ ಬಂದು, ಅವ್ವ ದಣೇರು ಬಂದವರೇ, ಕಣ್ಣು ಬಿಟ್ಟು ನೋಡು ಎಂದು ಮೆಲ್ಲನೆ ಉಸಿರಿದಾಗ ಅಚಾನಕ್ ಅವಳ ದೃಷ್ಟಿ ಪಕ್ಕಕ್ಕೆ ಹೊರಳಿತು. ದೂರದಲ್ಲಿ ನಿಂತಿದ್ದ ಶ್ಯಾಮಭಟ್ಟರ ಮುಖದತ್ತ ಹೊರಳಿದ್ದ ಕಣ್ಣುಗಳು ಅಲ್ಲೇ ತಟಸ್ಥವಾದವು. ಅಲ್ಲಿಗೆ ಪಾರ್ವತಿಯ ಜೀವನದ ಕೊನೆಯ ಅಂಕಕ್ಕೆ ಪರದೆ ಬಿದ್ದಂತಾಯಿತು. ನಿಂಗಣ್ಣ, ಈ ಕಡೆ ಬಾ. ಶ್ಯಾಮಭಟ್ಟರು ನಿಂಗಣ್ಣನ ಪಕ್ಕಕ್ಕೆ ಕರೆಯುತ್ತಾ ಅಷ್ಟು ದೂರ ಕರೆದುಕೊಂಡು ಹೋದವರೇ ಜೇಬಿ ಕೈ ಹಾಕಿ ಒಂದಷ್ಟು ನೋಟುಗಳನ್ನು ಎಳೆದು ಅವನ ಕೈಗಿತ್ತರು. ಎಲ್ಲ ಕೆಲಸ ಮುಗಿಸ್ಕೊಳ್ಳಿ, ಹಾಲು ತುಪ್ಪ ಎಲ್ಲ ಆದ್ಮೇಲೆ ಮನೆ ಕಡೆ ಬಾ, ಒಂದಷ್ಟು ಅಕ್ಕಿ, ತೆಂಗಿನಕಾಯಿ, ಬಾಳೆಗೊನೆ, ಬೆಲ್ಲ ಎಲ್ಲ ತಗೊಂಡೋಗುವಿಯಂತೆ. ನಿಮ್ಮಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ, ನಾನಿನ್ನು ಬರ್ತೇನೆ ಎಂದು ಅಲ್ಲಿ ನಿಲ್ಲದೆ ಹೊರಟೇ ಬಿಟ್ಟರು ಭಟ್ಟರು. ಕೈಗಿತ್ತ ನೋಟುಗಳನ್ನೇ ಎವೆಕ್ಕದೇ ನಿಂಗ ನೋಡತೊಡಗಿದ. ಅಷ್ಟೊಂದು ಹಣ ಬೇರೆ ದಿನಗಳಲ್ಲಿ ಅವನು ತಿಪ್ಪರಲಾಗ ಹಾಕಿದ್ದರೂ ಯಾರೂ ಸಾಲ ಕೊಡುತ್ತಿರಲಿಲ್ಲ. ಸಮಯಕ್ಕೆ ತಾನಾಗೇ ಒದಗಿ ಬಂದ ಹಣ, ಅವ್ವನ ಹೆಣ ಇನ್ನೂ ಪಡಸಾಲೆಯಲ್ಲೇ ಇರುವುದು ಜ್ಞಾಪಕಕ್ಕೆ ಬಂದು ಶವ ಸಂಸ್ಕಾರದ ಕೆಲಸಗಳತ್ತ ಗಮನ ಕೊಡಲು ಅತ್ತ ಓಡಿದ. ಪಾರ್ವತಿ ಅರ್ಥಾತ್ ಪಾರ್ವತಿಯಾಗಿ ಆ ಹಳ್ಳಿಗೆ ಚೆನ್ನೇಗೌಡನ ಕೈ ಹಿಡಿದು ಬಂದಾಗ ಅವಳಿಗಿನ್ನೂ 20ರ ಪ್ರಾಯ. ಮೀರಿ ಮೀರಿ ಮಿಂಚುವ ಅವಳ ಕಪ್ಪು ಬಣ್ಣದ ಮಾಟವಾದ ಮೈ ಸಿರಿ ಕಂಡವರು ಚೆನ್ನೇಗೌಡನ ಅದೃಷ್ಟವನ್ನು ನೋಡಿ ಕರುಬುವಂತಿದ್ದಳು. ಚೆನ್ನೇಗೌಡ ಶ್ಯಾಮಭಟ್ರ ಗೇಣಿದಾರ, ನಂಬಿಕೆಯ ಬಂಟ. ಅವರ ಹೊಲ ಮನೆ ಎರಡನ್ನೂ ನಿಯತ್ತಿನಿಂದ ನೋಡಿಕೊಳ್ಳುತ್ತಿದ್ದ. ಅವರ ಹೊಲದಲ್ಲಿದ್ದ ಪಂಪ್ ಹೌಸಿಗೆ ಸೇರಿದಂತಿದ್ದ ಒಂದಂಕಣದ ಪುಟ್ಟ ಮನೆಯನ್ನು ಅವನ ಹೊಸ ಸಂಸಾರಕ್ಕೆಂದು ಬಿಟ್ಟುಕೊಟ್ಟಿದ್ದರು. ಶ್ಯಾಮಭಟ್ಟರ ಹೆಂಡತಿ ಅದೇ ಆದರೋ ಮಂಗಳಾರತಿ ತಗೊಂಡರೆ ಉಷ್ಣ, ತೀರ್ಥ ಕುಡಿದರೆ ಶೀತ ಎನ್ನುವ ಸೂಕ್ಷ್ಮ ದೇಹ ಪ್ರಕೃತಿಯವಳು. ಎರಡು ಸಾರಿ ಗರ್ಭ ಇಳಿದ ಮೇಲಂತೂ ಭಟ್ಟರಿಗೆ ಇನ್ನು ಹೆಂಡತಿ ಮಕ್ಕಳನ್ನು ಹೆರಲಾರಳೆಂದೇ ನಿರಾಶರಾಗಿದ್ದ ಸಮಯವದು. ಪಾರ್ವತಿ ಊರಿಗೆ ಬಂದವಳು ನೀರಿಗೆ ಬರದೆ ಎಲ್ಲಿಗೆ ಹೋಗಬಲ್ಲಳು? ರಾಧೆಗೆ ಆಗಾಗ ಸಹಾಯ ಮಾಡಲೆಂದು ಭಟ್ಟರ ಮನೆಗೆ ಬರತೊಡಗಿದಳು. ಹಳ್ಳಿಯ ದೊಡ್ಡ ಮನೆ, ಹೋಗಿ ಬರುವ ನೆಂಟರು, ಅಪ್ತೇಷ್ಟರು ಇವರನ್ನೆಲ್ಲ ಸುಧಾರಿಸಿ ಸೈ ಎನಿಸಿಕೊಳ್ಳಲು ಸದಾ ಹೆಣಗಾಡುತ್ತಿದ್ದ ರಾಧೆಗೆ ಪಾರ್ವತಿ ಈಗ ಒಬ್ಬ ಆಪ್ತ ಸಹಾಯಕಿಯಾಗಲು ಹೆಚ್ಚು ಸಮಯ ಬೇಕಿರಲಿಲ್ಲ.
ಪಾರ್ವತಿಯ ಆರೈಕೆಯಲ್ಲಿ ಮೂರನೇ ಸಾರಿ ರಾಧೆಗೆ ಗರ್ಭ ನಿಂತು ಪೂರ್ಣಾವಧಿಯ ತನಕ ಯಾವುದೇ ತೊಂದರೆಯಾಗದಿದ್ದಾಗ ಶ್ಯಾಮಭಟ್ಟರಿಗೆ ಆಕಾಶ ಮೂರೇ ಗೆಣು. ಅಂತೂ ಹೆಣ್ಣೋ ಗಂಡೋ ತಾನಂತೂ ಒಮ್ಮೆ ತಂದೆಯಾದ ಸಾಕೆಂದು ಹಂಬಲಿಸುತ್ತಿರುವಾಗಲೇ ಜಾನಕಿ ಹುಟ್ಟಿದ್ದಳು. ಪಾರ್ವತಿಗೆ ರಾಧೆಗಿಂತ ಹೆಚ್ಚು ಸಂಭ್ರಮ. ಮಗುವಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸುವುದರಿಂದ ಹಿಡಿದು ಅದನ್ನು ತೊಟ್ಟಿಲಿಗೆ ಹಾಕಿ ತೂಗಿ ಮಲಗಿಸುವ ತನಕ ಬಿಡುವಿಲ್ಲದಷ್ಟು ಕೆಲಸ. ತನ್ನದೇ ಕೂಸೇನೋ ಎನ್ನುವಷ್ಟು ಕಕ್ಕುಲಾತಿ. ಇನ್ನು ಮುಂದೆ ರಾಧೆಗೆ ಮಕ್ಕಳಾದರೆ ಜೀವಕ್ಕೆ ಅಪಾಯ ಎಂದು ವೈದ್ಯರು ಎಚ್ಚರಿಸಿದ್ದ ಮೇಲೆ ಶ್ಯಾಮಭಟ್ಟರಿಗೆ ಜಾನಕಿಯೇ ಮನೆಯ ಮಗ ಮಗಳು ಎರಡೂ ಆಗಿದ್ದಳು. ಗಂಡ ಹೆಂಡಿರ ಮುದ್ದಿನ ಕಣ್ಮಣಿಯಾಗಿಯೇ ಬೆಳೆಯತೊಡಗಿದ್ದಳು. ಪಾರ್ವತಿ ಆ ಮಗುವಿಗೆ ಎರಡನೇ ತಾಯಿಯೇ ಆಗಿದ್ದಳು. ಪಾರ್ವತಿ, ನಿಂಗೂ ಲಗ್ನವಾಗಿ 4 ವರ್ಷಕ್ಕೆ ಬಂತಲ್ಲೇ, ನಿಂಗೊಂದು ಕೂಸು ಬೇಕು ಅನ್ನಿಸೋದಿಲ್ವೇನೆ? ರಾಧೆ ಅದೆಷ್ಟು ಸಾರಿ ಈ ಮಾತು ಕೇಳುತ್ತಲೇ ಇದ್ದಳು. ಈ ಸಾರಿ ಪಟ್ಟಣಕ್ಕೆ ಹೋಗಿ ಲೇಡಿ ಡಾಕ್ಟರ್ನ ಹತ್ತಿರ ತೋರಿಸಿಕೊಂಡೇ ಬರೋಣ ನಡೆ ಎಂದು ಹೇಳಿದಳು. ರಾಧಕ್ಕ, ಆಗೋ ಕಾಲಕ್ಕೆ ಆಯ್ತದೆ ಬಿಡಿ, ನಮ್ ಜಾನಕಿ ಪುಟ್ಟ ಇರಬೇಕಾದ್ರೆ ನಂಗೆ ನಂದೇ ಮಗು ಬೇಕು ಅನ್ಸೋದೇ ಇಲ್ಲ ಬಿಡಿ ಎಂದು ಮಾತು ಹಾರಿಸಿದ್ದಳು. ಮಗು ತನ್ನದೇ ಆದ ಒಂದಾದರೂ ಮಗು ಆಗುವುದಾದರೆ ಅದನ್ನು ಬೇಡ ಅನ್ನುವಷ್ಟು ಹುಂಬತನ ಅವಳದಲ್ಲ. ಆದರೆ ಮಗು ಒಂದನ್ನು ತನ್ನ ಹೆಂಡತಿಯ ಮಡಿಲಲ್ಲಿ ಇಡಲಾಗದ ಅಸಹಾಯಕತೆ ಚೆನ್ನೇಗೌಡನನ್ನು ಕಾಡುತ್ತಿತ್ತು. ಜೊತೆಗೆ ಅವನ ಜತೆಗಾರರೆಲ್ಲ ಅಣಕದ ಮಾತಂತೂ ಇರಿಯುತ್ತಲೇ ಇರುವುದು. ಏನ್ಲಾ ಚಂದನ ಗೊಂಬಿ ಅಂತ ಹೆಂಡ್ತಿನೇ ನೋಡ್ಕೊತಾ ಕೂತ್ಕೊಂಡ್ರೆ ಹೆಂಗೆ, ಒಂದೆರಡು ಹೆತ್ತರೆ ಅವಳ ಮೈಮಾಟ ಏನೂ ಹಾಳಾಗಂಗಿಲ್ಲ ಬಿಡು, ಇಂಥ ಮಾತುಗಳು ಅವನನ್ನು ಅಧೀರನಾಗಿಸುವುದು. ಮಗುವಿನ ಮಾತೇ ಆಡದೆ ನಗುವಿನ ಮುಖವಾಡ ಹಾಕಿ ಓಡಾಡುವ ಪಾರ್ವತಿಯನ್ನು ಕಂಡಾಗಲೆಲ್ಲ ಚೆನ್ನೇಗೌಡನಿಗೆ ಇನ್ನಷ್ಟು ಪ್ರೀತಿ ಉಕ್ಕಿ ಹರಿಯುವುದು. ಕಾಲ ಬಂದಾಗ ಆಯ್ತದೆ ಬಿಡು ಎಂದು ಮಾತು ಹಾರಿಸುತ್ತಿದ್ದ ಅವಳಿಗಾಗಲಿ ಅವನಿಗಾಗಲಿ ಆ ಕಾಲ ಬಾರದೆಂದು ಆಗ ತಿಳಿದಿರಲೇ ಇಲ್ಲ. ತೆಂಗಿನ ಮರ ಹತ್ತಿ ಕಾಯಿ ಕೀಳುವಾಗ ಆಯ ತಪ್ಪಿ ಬಿದ್ದ ಚೆನ್ನೇಗೌಡನ ಬೆನ್ನೆಲುಬು ಅವನನ್ನು ಶಾಶ್ವತವಾಗಿ ಅಂಗವಿಕಲನನ್ನಾಗಿಸಿತು. ಪಾರ್ವತಿ, ಈ ಹೆಳವನ ಜೋಡಿ ನಿಂಗೆ ಯಾವ ಸುಖವೂ ಇಲ್ಲ, ನೀನು ಬೇರೆ ಯಾರನ್ನಾದರೂ ಕೂಡಿಕೆ ಮಾಡ್ಕೋ ಎನ್ನುವಷ್ಟು ಚೆನ್ನೇಗೌಡನಿಗೆ ಹೆಂಡತಿಯ ಸುಖ ಸಂತೋಷದ ಕಾಳಜಿ. ಈಗ ಪಾರ್ವತಿಗೆ ರಾಧೆಯ ಮನೆಗೆ ಹೋಗಲಾರದಷ್ಟು ಬಿಡುವಿಲ್ಲದ ಹೊಲ ಮನೆಯ ಕೆಲಸ, ಜೊತೆಗೆ ಗಂಡನ ಆರೈಕೆಯಲ್ಲಿ ಸಮಯ ಉರುಳಿ ಹೋಗತೊಡಗಿತು. ಅವಳ ಯೌವನ ಬಿಸಿಲ ಬೆಳದಿಂಗಳಂತೆ ಕಂದಿ ಹೋಗುತ್ತಿದೆ ಎಂದು ಹಳ್ಳಿಯ ಪುಂಡರು ಮಾತ್ರ ಕಸಿವಿಸಿಗೊಳಗಾಗುತ್ತಿದ್ದುದೂ ಉಂಟು ಸತ್ಯ. ಮುಂದಿನ ದಿನಗಳು ಹೀಗೆ ಉಳಿದಿರುತ್ತಿದ್ದರೆ ಕಥೆಗೊಂದು ತಿರುವು ಬರುವುದಾದರೂ ಹೇಗೆ? ಪಾರ್ವತಿಯ ಸಹಾಯವಿಲ್ಲದೆ ಮನೆಗೆಲಸದಲ್ಲಿ ರಾಧೆ ನಿತ್ರಾಣಲಾಗುತ್ತಿದ್ದಳು. ಒಂದು ದಿನ ತಲೆ ಸುತ್ತಿ ಬಿದ್ದು ಕಾಲಿನ ಮೂಳೆಗೆ ಪೆಟ್ಟು ಮಾಡಿಕೊಂಡಾಗ ಪಾರ್ವತಿಯ ಸಹಾಯ ಅವಳಿಗೆ ತೀರಾ ಅಗತ್ಯವಾಗಿತ್ತು. ಹಾಗೆ ಮತ್ತೆ ಪಾರ್ವತಿಯ ಪ್ರವೇಶ ಶ್ಯಾಮಭಟ್ಟರ ಮನೆಗೆ ಈಗ ಪ್ರತಿನಿತ್ಯ ಕಾಯಂ ಆಯಿತು. ಒಂದೇ ಊರಿಗೆ ಹೆಣ್ಣು ಮಕ್ಕಳು ಸಂಸಾರದ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವಷ್ಟು ವಿಶ್ವಾಸ, ಆತ್ಮೀಯತೆ ಇಷ್ಟು ವರ್ಷಗಳ ಒಡನಾಟದಲ್ಲಿ ಅವರಿಬ್ಬರಲ್ಲಿ ಬೆಳೆದಿತ್ತು. ಜಾನಕಿಗಂತೂ ಪಾರ್ವತಿ ದಿನ ಅವಳ ಜೊತೆಗಿರುವುದೇ ಒಂದು ಹಬ್ಬ.
ಅವಳ ಆಟ ಊಟ ಎಲ್ಲಕ್ಕೂ ಪಾರ್ವತಿಯೇ ಸಂಗಾತಿ. ಒಮ್ಮೆ ಮಾತಿನ ಭರದಲ್ಲಿ ರಾಧೆ ತಾಳಲಾರದೆ ತನ್ನೊಳಗೆ ಮುಚ್ಚಿಟ್ಟ ಆಲೋಚನೆಯೊಂದನ್ನು ಹೇಳಿಯೇ ಬಿಟ್ಟಳು. ಪಾರ್ವತಿ, ಈಗ ಜಾನಕಿಗೆ 5 ತುಂಬಿತು. ಒಂದು ಗಂಡು ಹುಡುಗನಾದರೂ ಬೇಕು ಅಂದ್ರೆ ಡಾಕ್ಟರು ಹಾಸಿಗೆ ಪಥ್ಯ ಹೇಳಿಬಿಟ್ಟಿದ್ದಾರೆ. ಪಾಪ ಇವರ ಕಷ್ಟ ಅಂತೂ ನೋಡೋಕ್ಕಾಗಲ್ಲ, ಯಾರಿಗೂ ಹೇಳೋ ಹಂಗಿಲ್ಲ, ನಿನಗೂ ಸುಖ ಇಲ್ಲ. ಒಂದು ಮಗುನಾದರೂ ಇದ್ದಿದ್ರೆ ಮುಂದಿನ ಜೀವನ ಹ್ಯಾಂಗೋ ನಡೆದು ಹೋಗ್ತಿತ್ತು ಅಲ್ವಾ? ಎಲ್ಲ ವಿಧಿಬರ ಅನ್ನೋದು ಇದನ್ನೇ. ರಾಧೆಯ ನಿಟ್ಟುಸಿರು ಪಾರ್ವತಿಯ ಕಣ್ಣಂಚಲು ನೀರು ತಂದಿತು. ರಾಧಕ್ಕ, ಮಗು ಹೊಡೆಯೋದು ನನ್ನ ಹಣೆಯಲ್ಲಿ ಬರೆದಿಲ್ಲ ಬಿಡಿ, ಕೂಡಿಕೆನಾದರೂ ಮಾಡ್ಕೊ ಅಂತ ಇವನು ಕಾಡಿಸ್ತಾನೆ. ಆದರೆ ಅವನನ್ನು ಈ ಸ್ಥಿತಿಲಿ ಬಿಟ್ಟು ನನ್ನ ಸುಖ ನೋಡ್ಕೊಂಡ್ರೆ ಅದ್ಯಾವರು ಮೆಚ್ಚಾಕಿಲ್ಲ. ನೀನು ಹೇಳೋದೇನೋ ನಿಜ ಪಾರ್ವತಿ, ಹಾಗಂತ ನಿನ್ನ ಬದುಕು ಬಲಿ ಕೊಡೋದು ಸರಿನಾ? ಯೋಚನೆ ಮಾಡು. ನೀನು ಮನಸ್ಸು ಮಾಡಿದ್ರೆ ಯಾರಿಗೂ ತಿಳಿದಂಗೆ ನಿನಗೆ ನಾ ಸಹಾಯ ಮಾಡ್ತೇನೆ. ಅಯ್ಯೋ, ಅಂಥ ಪಾಪದ ಕೆಲಸ ಮಾಡೋದುಂಟ ರಾಧಕ್ಕ? ನಿಮಗೆ ದ್ರೋಹ ಮಾಡಿ ನಾನು ಯಾವ ನರಕಕ್ಕೆ ಹೋಗ್ಲಿ ಬಿಡಿ. ಪಾರ್ವತಿ, ಇದು ದ್ರೋಹ ಅಲ್ವೇ? ಇದರಿಂದ ನನ್ನ ಗಂಡನಿಗೂ ನಾನು ಅನ್ಯಾಯ ಮಾಡ್ದಂಗೆ ಆಗೋಲ್ಲ. ನಾನೇ ನನ್ನ ಕೈಯಾರೆ ಅವರ ಸುಖಕ್ಕೆ ಅಡ್ಡಿ ಬರದಂಗೆ ಏರ್ಪಾಡು ಮಾಡ್ತೀನಿ. ನಮ್ಮಿಬ್ಬರ ಸಂಸಾರ ಹಾಳಾಗದೆ ಉಳ್ಕೊತದೆ. ಮಹಾಭಾರತದಲ್ಲಿ ಆ ಭೀಷ್ಮ ಕೂಡ ವೇದವ್ಯಾಸರ ಮೂಲಕ ಇಂಥ ಒಂದು ನಿಯೋಗದ ಏರ್ಪಾಟು ಮಾಡಿದ ಕಥೆ ನನಗೆ ಗೊತ್ತು. ಇಂಥ ಮಾತುಗಳು ಕುಸಲಾತಿ ಅನೇಕ ಸಾರಿ ನಡೆಯುತ್ತಲೇ ಇತ್ತು. ರಾಧೆಯ ಒತ್ತಾಯ ಒತ್ತಾಸೆ ಕಡೆಗೂ ಪಾರ್ವತಿಯ ಮನದಲ್ಲಿ ಮಗುವಿನ ಆಸೆ ಆಶಾಕಿರಣ ಮೂಡಲು ಯಶಸ್ವಿಯಾಯಿತೆಂದೇ ಹೇಳಬೇಕು. ಕಡುಗಪ್ಪಿನ ಪಾರ್ವತಿಯ ಹೊಟ್ಟೆಯಲ್ಲಿ ಕೆಂಪಗೆ ಲಕ್ಷಣವಾದ ಗಂಡು ಕೂಸೊಂದು ಹುಟ್ಟಿ ಅವಳಿಗೆ ತಾಯಿತನದ ತೃಪ್ತಿ ಹೆಮ್ಮೆಯನ್ನು ಕೊಟ್ಟಿದ್ದಂತೂ ಸುಳ್ಳಾಗಿರಲಿಲ್ಲ. ಚೆನ್ನೇಗೌಡನಿಗೆ ಕಾಗೆಗೂಡಿನಲ್ಲಿ ಕೋಗಿಲೆ ಮರಿ ಬೆಳೆಸುವ ಬಗ್ಗೆ ಯಾವುದೇ ಪೂರ್ವಾಗ್ರಹವೂ ಇರಲಿಲ್ಲವಾದ್ದರಿಂದ ನಿಂಗನನ್ನು ಬಿಳಿಗೌಡನೆಂದು ಊರವರು ಕರೆಯುವಾಗಲೆಲ್ಲ ಅದರಲ್ಲಿನ ವ್ಯಂಗ್ಯ ಕುಹುಕದ ಛಾಯೆ ಇರಬಹುದೆಂಬ ಅಸಮಾಧಾನವಾಗಲಿ ವ್ಯಥೆಯಾಗಲಿ ಅವನು ಬದುಕಿರುವ ತನಕ ಅವನನ್ನು ಕಾಡಿಸಲೇ ಇಲ್ಲ. ರಾಧೆ ಶ್ಯಾಮಭಟ್ರ ವಿಶೇಷ ಪ್ರೀತಿ ಪಾರ್ವತಿಯ ಮಾತೃವಾತ್ಸಲ್ಯದಲ್ಲಿ ನಿಂಗನಿಗೆ ಯಾವುದೇ ಕೊರತೆ ಕಾಣಿಸದಿದ್ದರೂ ಅವನು ಬೆಳೆದಂತೆಲ್ಲ ತನ್ನ ಬಿಳಿ ಬಣ್ಣದ ಬಗ್ಗೆ ಅರ್ಥವಾಗದ ಗೊಂದಲ ಕಾಡತೊಡಗಿತು. ಬಿಳಿ ಬಣ್ಣ ತನ್ನ ಮನೆಯಲ್ಲಿ ಯಾರಿಗೂ ಇಲ್ಲದಿದ್ದುದರಿಂದ ಅವನಿಗೆ ಅದರಿಂದ ಮುಜುಗರವಾಗತೊಡಗಿತ್ತು. ಅವನಿಗೆ ಆಗ ಇದ್ದಕ್ಕಿದ್ದಂತೆ ಒಂದು ದಿನ ಹೊಲದಲ್ಲಿ ಪುಟ್ಟ ನಾಯಿ ಮರಿಯೊಂದು ಅನಾಥವಾಗಿ ಕುಯಿಗುಡುತ್ತಿದ್ದುದು ಕಣ್ಣಿಗೆ ಬಿತ್ತು. ವಿಶೇಷವಾಗಿ ಅವನನ್ನು ಆಕರ್ಷಿಸಿದ್ದು ಅದರ ಬಣ್ಣ. ಆ ಇಡೀ ಹಳ್ಳಿಯಲ್ಲಿ ಇಂಥ ಕರಿ ನಾಯಿಯನ್ನು ಅವನು ನೋಡಿದ ನೆನಪೇ ಇರಲಿಲ್ಲ. ಅದರ ಅಮ್ಮ ಅಪ್ಪ ಯಾರೋ ಏನೋ ಯಾವುದೇ ವಿಚಾರ ಮಾಡದೆ ಅದನ್ನು ಮನೆಗೆ ತಂದ. ಅವನ ಒಡನಾಡಿಯಾದ ಆ ಕರಿನಾಯಿ ಅವನಿಗೇ ಗೊತ್ತಿಲ್ಲದಂತೆ ಅವನೊಳಗೆ ಭೂತಾಕಾರ ತಳೆಯುತ್ತಿದ್ದ ತನ್ನ ಬಣ್ಣದ ಕುರಿತ ಕೀಳರಿಮೆಯನ್ನು ಕಡಿಮೆ ಮಾಡಿತ್ತು.
ತನ್ನಂತೆ ಆ ಕರಿನಾಯಿ ಮರಿಗೂ ಕೂಡ ವಿಲಕ್ಷಣ ಹುಟ್ಟಿನ ಹಿನ್ನೆಲೆ ಇದ್ದಿರಬೇಕು ಎನ್ನುವ ಅನಿಸಿಕೆ ಅವನಲ್ಲಿ ಅಂದೇ ಬಂದಿತ್ತು. 13 ವರ್ಷ ಅವನ ಹಿಂದೆ ಮುಂದೆ ಸುತ್ತುತ್ತಾ ಅವನ ಸಂಗಾತಿಯಾಗಿದ್ದ ಕರಿಯ ಸತ್ತು ಹೋದಾಗಷ್ಟೇ ಅವನಿಗೆ ತನ್ನ ನಷ್ಟದ ಅರಿವಾದದ್ದು. ಆದರೆ ಅವನು ಮೆಚ್ಚಿ ಮದುವೆಯಾಗಿದ್ದ ಕರಿಗೌರಿ ಎಂದೇ ಕರೆಸಿಕೊಳ್ಳುತ್ತಿದ್ದ ಅಚ್ಚ ಕಪ್ಪು ಬಣ್ಣದ ಚೆಲುವೆಯಿಂದ ಹುಟ್ಟಿದ್ದ ಅವಳಿ ಮಕ್ಕಳಿಬ್ಬರೂ ಕೂಡ ತನ್ನಂತೆ ಬಿಳಿಯಾಗಿರದೆ ಕಪ್ಪು ಬಣ್ಣದವರೇ ಆಗಿದ್ದು ಕಂಡಾಗಷ್ಟೇ ಅವನ ಮನಸ್ಸಿನ ದೊಡ್ಡ ಭಾರ ಇಳಿದಂತಾಗಿತ್ತು. ಅವ್ವನ ಶವ ಸಂಸ್ಕಾರ, ಹಾಲು ತುಪ್ಪ ಎಲ್ಲ ಮುಗಿಸಿದ ನಿಂಗ ಅರ್ಥಾತ್ ಬಿಳಿಗೌಡ ಶ್ಯಾಮ್ ಭಟ್ರ ಮನೆಗೆ ಹೋದ. ಈಗ ಅಲ್ಲಿ ರಾಧೆಯೂ ತೀರಿಕೊಂಡಿದ್ದಳು. ಭಟ್ಟರು ಮಗಳ ಮದುವೆ ಮುಗಿಸಿ ಪಕ್ಕದೂರಿಗೆ ಕಳಿಸಿದ ಮೇಲೆ ಒಬ್ಬಂಟಿಯಾಗಿ ಆ ದೊಡ್ಡ ಮನೆಯಲ್ಲಿ ವಾಸಿಸುತ್ತಿದ್ದರು. ಅದೇ ಮನೆಯಲ್ಲಿ ಅವ್ವನೊಡನೆ ಹೋದಾಗಲೆಲ್ಲ ತನಗೆ ಸಿಗುತ್ತಿದ್ದ ಪ್ರೀತಿ ವಾತ್ಸಲ್ಯಗಳನ್ನಂತೂ ನಿಂಗ ಮರೆತಿರಲಿಲ್ಲ. ಸೊಂಟ ಮುರಿದು ಮನೆ ಸೇರಿದ ಅಪ್ಪ ಮಾಡಬೇಕಿದ್ದ ಕರ್ತವ್ಯಗಳನ್ನೆಲ್ಲ ಭಟ್ಟರೇ ಆಸ್ಥೆಯಿಂದ ಮಾಡುತ್ತಿದ್ದರು. ನಿಂಗ ಹೈಸ್ಕೂಲ್ ಕಾಣುವಂತಾದದ್ದು ಕೂಡ ಭಟ್ಟರ ಒತ್ತಾಸೆ, ಹಣಕಾಸಿನ ನೆರವಿನಿಂದಲೇ. ಅವರ ಋಣಭಾರ ತನ್ನ ಮೇಲೆ ಸಾಕಷ್ಟಿದೆ ಎಂದು ಅವರನ್ನು ಕಂಡಾಗಲೆಲ್ಲ ನಿಂಗನಿಗೆ ಅನಿಸುತ್ತಿತ್ತು. ಅದೇ ಕಾರಣಕ್ಕೆ ಅವರು ಅವನನ್ನು ಯಾವತ್ತೂ ಪ್ರೀತಿಯಿಂದ ಲಿಂಗಣ್ಣ ಎಂದೇ ಕರೆಯುತ್ತಿದ್ದರು. ಲಿಂಗಣ್ಣ, ತಗೋ ಈ ಕಾಗದ ಪತ್ರ, ಇದನ್ನು ಜೋಪಾನಾಗಿ ಇಟ್ಕೋ. ನಿನ್ನ ಅಮ್ಮ ಅಪ್ಪ ಎಲ್ಲರೂ ನಮ್ಮ ಹೊಲದಲ್ಲಿ ಗೇಣಿದಾರರಾಗಿ ತುಂಬಾ ವರ್ಷ ದುಡಿದಿದ್ದಾರೆ. ಈಗ ನೀನು ಕೂಡ. ಆದರೆ ನೀನು ಈಗ ಗೇಣಿದಾರನಾಗಿ ಅಲ್ಲ, ಆ ಹೊಲ ಮನೆ ಎಲ್ಲ ನಿನ್ನ ಹೆಸರಿಗೆ ಪಾಣಿ ಮಾಡಿದ್ದೇನೆ. ಶ್ಯಾಮ್ ಭಟ್ರ ಕೈಲಿಟ್ಟ ಕಾಗದ ಪತ್ರಗಳನ್ನು ಹಿಡಿದುಕೊಳ್ಳಲೇ ಕೈ ಕಂಪಿಸಿತು, ಮನಸ್ಸು ಹಿಂಜರಿಯಿತು. ಮಾತೇ ಬಾರದೆ ಅದು ಅದು ದಣೇರ ಎಂದು ತೊದಲತೊಡಗಿದ. ನಿಂಗಣ್ಣ, ನೀನೇನು ಯೋಚಿಸಬೇಡ, ಇದೇನು ದಾನ ಅಂತ ನಾನು ಕೊಡ್ತಿಲ್ಲ. ಒಂದು ರೀತಿ ಇದು ನಿನ್ನ ಹಕ್ಕಿನದೇ ಎಂದು ತಿಳಿದುಕೋ. ನನಗೆ ನೀನು ಬೇರೆ, ಜಾನಕಿ ಬೇರೆ ಅಲ್ಲ. ರಾಧೆಯ ಆಸೆಯೂ ಅದೇ ಆಗಿತ್ತು. ನಾನು ಬದುಕಿದ್ದಾಗಲೇ ಆ ಕೆಲಸ ಆಗಬೇಕಿತ್ತು. ನಿಮ್ಮಮ್ಮ ಅಪ್ಪನ ಋಣ ತೀರಿಸುವ ಕೆಲಸ ಬಾಕಿ ಇತ್ತು. ಇದರಿಂದ ಸತ್ತ ಪಾರ್ವತಿ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ನಿಂಗನಿಗೆ ಮಾತೇ ಬಾರದಂತಾಗಿ ಮೌನವಾಗಿ ತಲೆ ತಗ್ಗಿಸಿ ನಿಂತುಬಿಟ್ಟ. ಅವ್ವ, ಅಪ್ಪ, ರಾಧೆ, ದಣೀರು, ಕೊನೆಗೆ ತಾನು ಕೂಡ ಅಪರಾಧಿಗಳಲ್ಲ ಎಂದುಕೊಂಡರೆ ಅವರು ಕೊಡುತ್ತಿರುವ ಹಕ್ಕುಪತ್ರ ತೆಗೆದುಕೊಳ್ಳುವುದರಲ್ಲಿ ತಪ್ಪಿಲ್ಲ ಎಂದುಕೊಂಡ. ಇದರಲ್ಲಿ ಋಣಮುಕ್ತರಾದವರು ಮಾತ್ರ ಯಾರೆಂದು ಅವನಿಗೆ ತಿಳಿಯಲೇ ಇಲ್ಲ. ಕರಿಗೌರಿ ಹೆತ್ತ ಇಬ್ಬರೂ ಅವಳಿ ಮಕ್ಕಳಂತೂ ಕಪ್ಪಗೆ ಇರುವುದರಿಂದ ಅವರಿಗೆ ಮುಂದೆಂದೂ ತನ್ನಂತೆ ಬಣ್ಣದ ಬಗ್ಗೆ ಕೀಳರಿಮೆ ಕಾಡದು ಎಂದುಕೊಂಡು ಮನೆ ಕಡೆ ಹೆಜ್ಜೆ ಹಾಕಿದ. ಬಿಳಿಗೌಡ ಮತ್ತು ಕರಿ ನಾಯಿ ಕುರಿತ ನನ್ನ ಅನಿಸಿಕೆಗಳು. ನಾಗರತ್ನ ಚಂದ್ರಶೇಖರ ಅವರ ಚದುರಿದ ಚಿತ್ತಾರಗಳು ಕಥಾ ಸಂಕಲನದಿಂದ ಆಯ್ದ ಬಿಳಿಗೌಡ ಮತ್ತು ಕರಿ ನಾಯಿ ಕಥೆಯ ಬಗ್ಗೆ ನನ್ನ ಕೆಲವು ಅನಿಸಿಕೆಗಳನ್ನು ಈ ಕೆಳಗೆ ವ್ಯಕ್ತಪಡಿಸಲು ಬಯಸುತ್ತೇನೆ. ಕಥೆಯು ಗ್ರಾಮೀಣ ಪರಿಸರದಲ್ಲಿ ನಡೆದ ಘಟನೆಗಳನ್ನು ಸರಳ ಭಾಷೆಯಲ್ಲಿ ವಿವರಿಸುತ್ತಾ, ಅಲ್ಲಲ್ಲೇ ಕುತೂಹಲವನ್ನುಂಟು ಮಾಡುತ್ತಾ ಹಾಗೂ ಕೆಲವು ಅನಿರೀಕ್ಷಿತ ತಿರುವುಗಳನ್ನು ಪಡೆದುಕೊಳ್ಳುತ್ತಾ ಸಾಗುತ್ತದೆ. ಕಥೆಯ ನಾಯಕ ಬಿಳಿಗೌಡನ ಮನದಲ್ಲಿ ಉಂಟಾಗಿದ್ದ ತನ್ನ ಜನ್ಮದ ಕುರಿತಾದ ಸಂದೇಹಗಳು ಹಾಗೂ ತನ್ನ ಮೈ ಬಣ್ಣ ಕುರಿತ ಕೀಳರಿಮೆಯನ್ನು ಹಂತ ಹಂತವಾಗಿ ಲೇಖಕರು ಹೋಗಲಾಡಿಸಲು ಪ್ರಯತ್ನಿಸುವರು. ಕಥೆಯಲ್ಲಿ ಬರುವ ಊರಿನ ಶಾನುಭೋಗ ಶ್ಯಾಮಭಟ್ಟರ ನಂಬಿಕೆಯ ಬಂಟ ಚೆನ್ನೇಗೌಡನ ವಿವಾಹವು ಪಕ್ಕದ ಹಳ್ಳಿಯ ಒಂದು ಕನ್ಯೆ ಪಾರ್ವತಿಯೊಂದಿಗೆ ಆಗಿದ್ದು, ಅವಳ ಮಿರಿಮಿರಿ ಮಿಂಚುವ ಕಪ್ಪು ಬಣ್ಣದ ಶರೀರ ಎಲ್ಲರನ್ನೂ ಬೆರಗುಗೊಳಿಸುವಂತೆ ಮಾಡಿತ್ತು. ಕಾಲಕ್ರಮೇಣ ಪಾರ್ವತಿಯು ತನ್ನ ಗಂಡ ಚೆನ್ನೇಗೌಡನ ಒಡನೆ ಶ್ಯಾಮಭಟ್ಟರ ಹೊಲದಲ್ಲಿ ದುಡಿಯಲು ಪ್ರಾರಂಭಿಸಿದಳು. ಸ್ವಲ್ಪ ಕಾಲದ ನಂತರ ಪಾರ್ವತಿಯು ಶ್ಯಾಮಭಟ್ಟರ ಪತ್ನಿ ರಾಧೆಯ ಸೇವೆಗಾಗಿ ಅವರ ಮನೆಗೆ ಹೋಗತೊಡಗಿದಳು. ಶ್ಯಾಮಭಟ್ಟರ ಪತ್ನಿ ಗರ್ಭಧರಿಸಿದಾಗ ಅವಳಿಗೆ ಪಾರ್ವತಿಯೇ ಉಪಚರಿಸಿ ಅವಳು ಒಂದು ಹೆಣ್ಣು ಮಗುವನ್ನು ಹೆರಲು ಸಹಕರಿಸಿದಳು. ನಂತರವೂ ಪಾರ್ವತಿಯು ಆ ಹೆಣ್ಣು ಮಗುವಿನ ಲಾಲನೆ ಪಾಲನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದಳು. ಭಟ್ಟರ ಪತ್ನಿ ರಾಧಾ ಪಾರ್ವತಿಗೆ ಮಕ್ಕಳಾಗದಿದ್ದದ್ದನ್ನು ಕಂಡು ಅವಳಿಗೆ ಹೇಗಾದರೂ ಒಂದು ಮಗುವಾಗುವಂತೆ ಉತ್ತೇಜಿಸಿ ಮಹಾಭಾರತದಲ್ಲಿ ಬರುವ ನಿಯೋಗ ಪದ್ಧತಿಯ ಮಾದರಿಯಲ್ಲೇ ಅವಳನ್ನು ಹಾಗೂ ಅವಳ ಗಂಡ ಚೆನ್ನೇಗೌಡನನ್ನು ಒಪ್ಪಿಸಿ ತನ್ನ ಪತಿ ಶ್ಯಾಮಭಟ್ಟರೊಂದಿಗೆ ನಿಯೋಗವನ್ನು ಏರ್ಪಡಿಸುತ್ತಾಳೆ. ಲೇಖಕಿಯು ಕಥೆಯ ಮಧ್ಯೆ ಮಹಾಭಾರತದ ನಿಯೋಗ ಪದ್ಧತಿಯನ್ನು ತಂದು ಕಥೆಗೆ ಒಂದು ಹೊಸ ತಿರುವನ್ನು ಉಂಟು ಮಾಡಿದ್ದಾರೆ. ಇದು ಒಂದು ವಿಶಿಷ್ಟ ಬೆಳವಣಿಗೆ. ಕೊನೆಗೆ ಪಾರ್ವತಿಗೆ ಒಂದು ಲಕ್ಷಣವಾದ ಬಿಳಿ ಬಣ್ಣದ ಗಂಡು ಮಗು ಜನಿಸಿ ಅವಳ ತಾಯಿತನದ ಬಯಕೆಯನ್ನು ಪೂರ್ಣಗೊಳಿಸಿತು. ಇದರೊಂದಿಗೆ ಶ್ಯಾಮಭಟ್ಟರ ವಂಶ ಮುಂದುವರಿಯಲೂ ಅನುಕೂಲವಾಯಿತು ಹಾಗೂ ಅವರಿಗೂ ಸಂತೋಷ ಉಂಟಾಯಿತು. ಇದಾದ ನಂತರ ಕಥೆಯಲ್ಲಿ ಊಹಿಸಬಹುದಾದ ಒಂದು ಅಂಶವೆಂದರೆ ಶ್ಯಾಮಭಟ್ಟರು ಪಾರ್ವತಿಯನ್ನು ಒಮ್ಮೆಯಾದರೂ ಬಯಸದೇ ಇರುವುದು. ಅಷ್ಟರ ಮಟ್ಟಿಗೆ ನಿಯೋಗ ಪದ್ಧತಿ ಸಂಪನ್ನವಾಯಿತು ಎನ್ನಬಹುದು. ಮುಂದಿನ ದಿನಗಳಲ್ಲಿ ಪಾರ್ವತಿಯ ಮಗ ನಿಂಗನು ಅಲಿಯಾಸ್ ಬಿಳಿಗೌಡನು ರಾಧೆ ಶ್ಯಾಮಭಟ್ಟರ ವಿಶೇಷ ಪ್ರೀತಿ ವಾತ್ಸಲ್ಯಗಳೊಂದಿಗೆ ಬೆಳೆಯುವನು ಹಾಗೂ ಅವನ ವಿದ್ಯಾಭ್ಯಾಸದ ಖರ್ಚುಗಳನ್ನು ಶ್ಯಾಮಭಟ್ಟರೇ ನೋಡಿಕೊಳ್ಳುವುದು ಊರಿನ ಜನರಿಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ಬಿಳಿಗೌಡನಿಗೆ ತನ್ನ ಶರೀರದ ಬಣ್ಣವನ್ನು ಹೋಲುವ ಯಾರೂ ತನ್ನ ಮನೆಯಲ್ಲಿ ಇಲ್ಲದಿರುವುದು ಅವನಲ್ಲಿ ಕೀಳರಿಮೆ ಉಂಟಾಗತೊಡಗಿತ್ತು. ಇದನ್ನು ಹೋಗಲಾಡಿಸುವ ಘಟನೆಯೊಂದು ಮುಂದೆ ಜರುಗುತ್ತದೆ. ಅದೇನೆಂದರೆ, ಅವನ ಹೊಲದಲ್ಲಿ ಒಂದು ಅಚ್ಚ ಕರಿ ಬಣ್ಣದ ನಾಯಿ ಮರಿ ಸಿಕ್ಕಿದ್ದು, ಅದನ್ನು ತಂದು 13 ವರ್ಷ ಬಿಳಿಗೌಡನು ಸಾಕುವನು. ಕಾಲಕ್ರಮೇಣ ಬಿಳಿಗೌಡನ ಕೀಳರಿಮೆಯೂ ಸಂಪೂರ್ಣವಾಗಿ ನಾಶವಾಗುವ ಮತ್ತೊಂದು ಘಟನೆ ಎಂದರೆ ಅವನ ವಿವಾಹವು ಕಪ್ಪು ಬಣ್ಣದ ಚೆಲುವೆ ಕರಿಗೌರಿಯೊಂದಿಗೆ ಜರುಗಿ ನಂತರ ಅವನಿಗೆ ಕಪ್ಪು ಬಣ್ಣದ ಅವಳಿ ಮಕ್ಕಳಿಬ್ಬರು ಜನಿಸಿದಾಗ. ಬಿಳಿಗೌಡನ ತಾಯಿ ಪಾರ್ವತಿಯ ಕೊನೆಯ ಕ್ಷಣದಲ್ಲಿ ಶ್ಯಾಮಭಟ್ಟರು ಬರುವ ಒಂದು ವಿಶೇಷ ಘಟನೆಯನ್ನು ಲೇಖಕರು ಸೃಷ್ಟಿಸುತ್ತಾ ಅದರ ಮುಂದಿನ ಪ್ರಭಾವವೋ ಎಂಬಂತೆ ಮುಂದಿನ ಘಟನೆಗಳನ್ನು ಬಹು ಸೂಕ್ಷ್ಮವಾಗಿ ಹೆಣೆದಿದ್ದಾರೆ. ಇದನ್ನು ಓದುಗರೇ ಈ ಕಥೆಯನ್ನು ಓದುವುದರ ಮೂಲಕ ತಿಳಿದುಕೊಳ್ಳಬೇಕು. ಒಟ್ಟಾರೆ ಲೇಖಕಿಯ ನಿರೂಪಣಾ ಶೈಲಿಯು ಸೊಗಸಾಗಿದ್ದು ಕಥೆಯನ್ನು ಓದಿಸಿಕೊಂಡು ಹೋಗುತ್ತದೆ ಹಾಗೂ ಕಥೆಯಲ್ಲಿ ಬರುವ ಕೆಲವು ಘಟನೆಗಳು ಓದುಗರ ಮನಸ್ಸಿನ ಮೇಲೆ ತನ್ನ ಅಚ್ಚಳಿಯದ ಪ್ರಭಾವವನ್ನು ಬೀರುವುದರಲ್ಲಿ ಸಂಶಯವಿಲ್ಲ. ಧನ್ಯವಾದ.